ಸಾವಯವದಲ್ಲಿ ಮಾಡಿದ್ದೀವಿ, ಯಾವ ಥರ ಕೆಮಿಕಲ್ ಆಗ್ತಂತೆ.
ಸಾವಯವ ಅಂದರೆ ಏನೇನು ಮಾಡ್ತಿದ್ದೀರಾ ಸರ್ ಅದಕ್ಕೆ?
ನಾವು ಜೀವಾಮೃತ ಸ್ಟಾರ್ಟಿಂಗ್ ಜೀವಾಮೃತ ಕೊಡ್ತಾ ಇದ್ದೀವಿ.
ಹ್ಞೂ
ಅಲ್ಲಿಂದ ನಾವು ಗೋಕೃಪಾಮೃತ ಮತ್ತು ನಮ್ಮಲ್ಲಿರುವಂಥ ತ್ಯಾಜ್ಯಗಳಿದೆಯಲ್ಲ, ಇದರಲ್ಲೆಲ್ಲ ತ್ಯಾಜ್ಯ ಅದನ್ನು ಅಲ್ಲೇ ಮಲ್ಟಿಪ್ಲಿಕೇಶನ್ ಮಾಡಿ ಅದನ್ನೆಲ್ಲ ಕೊಳೆ ಥರ ಮಾಡಿಸ್ತಿದ್ದೀವಿ.
ಹ್ಞೂ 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 ಹ್ಞೂ
ಕೆಲವೊಂದೆಲ್ಲ ಗೋ ಇದ್ರ ಥರ ಗೋಬರ್ ಗ್ಯಾಸ್ ಸ್ಲರಿ ಎಲ್ಲ ಹಾಕಿ ಅಲ್ಲೇ ಕೊಳಿಸಿದ್ದೀವಿ.
ಹ್ಞೂ ಹ್ಞೂ
ಒಳ್ಳೆ ಪ್ರೋಟೀನ್ ಇರುವಂಥ ಫುಡ್ಡು. ಬಟ್ ಎಲ್ಲ ರೈತರುಗಳು ಇದನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು.
ಹ್ಞೂ
ನಾವೇ ಸುಮಾರು ಒಂದು ಇಪ್ಪತ್ತು ಸಾವಿರ ಕಡ್ಡಿನ ಫ್ರೀಯಾಗಿ ಕೊಟ್ಟಿದ್ದೀವಿ ಎಲ್ಲ ರೈತರುಗಳಿಗೂ.
ಹ್ಞೂ ಹ್ಞೂ ಹ್ಞೂ
ಬಟ್ ಯಾರೇ ಬಂದ್ರೂ ಫೋನ್ ಮಾಡ್ಕೊ ಬಂದರೆ ಅಟ್ಲೀಸ್ಟ್ ನಾವು ಫೋನ್ ರಿಸೀವ್ ಮಾಡಿದ್ರೆ ಮೆಸೇಜ್ ಹಾಕ್ರಿ, ನಿಮಗೆ ಆದಷ್ಟು ನಿಮಗೆ ಕೊಡೋಕೆ ಟ್ರೈ ಮಾಡ್ತೀವಿ.
ಹ್ಞೂ
ಇಲ್ಲ ನಮ್ಮ ತೋಟಕ್ಕೆ ಬಂದರೆ ನಿಮ್ಗೆ ಎಷ್ಟು ಬೇಕು ಅಷ್ಟು ನೀವು ತಗೊಂಡು ಹೋಗ್ಬೋದು.
ಹ್ಞೂ ಹ್ಞೂ
ತುಂಬ ಜನ ರೈತರು ಕೊಟ್ಟಿದ್ದೀವಿ. ಬೇಕಾದ್ರೆ ಯೂಟ್ಯೂಬಲ್ಲಿ ಮಾಡ್ತಾ ಇರುವಂಥವ್ರು ಅವ್ರು ಕಾಂಟ್ಯಾಕ್ಟ್ ಮಾಡಿ, ಅವ್ರು ಬೇಕಾದ್ರೆ ಇನ್ನೂ ಇನ್ಫಾರ್ಮೇಷನ್ ಕೊಡ್ತಾರೆ ಇದ್ರ ಬಗ್ಗೆ. ಗೊಬ್ಬರ ಹಾಕಿದ್ವಿ, ಜಾಸ್ತಿ ಇರ್ಬೋದು.
ಒಂದು ಇಪ್ಪತ್ತೈದು ಕೆ ಜಿ ಮೂವತ್ತು ಕೆ ಜಿ ಮೇಲಿಲ್ವಾ?
ಬಟ್ ಎರಡನೇ ಕೂಳಾಗೆ ನಾವು ಒಂದೇ ಸರಿ ಗೊಬ್ಬರ ಹಾಕಿದ್ದು.
ಹಾಂ
ನಾವು ಹಾಕಕ್ಕೆ ಹೋಗಿಲ್ಲ, ಬಿಟ್ಬಿಟ್ಟು ಹೆಂಗೆ ಬರಲಿ ಅಂತ.
ಹಾಂ
ಬಟ್ ಇವಾಗ ಕಟ್ ಮಾಡಿ ನೋಡಿ, ಶುದ್ಧ ಬಂದೈತೆ.
ಓಹೋ ಹೋ, ನಿಮ್ಮ ಸೊಂಟದ ಹತ್ರ ಹೆಚ್ಚು ಕಮ್ಮಿ ಬರ್ತಾಯಿದೆ.
ಇಲ್ಲಿಂದ ಅಂದರೆ ಎಷ್ಟು ನಮ್ಮ ಬುಡ ಇದು ಇವ್ರಿಗೂ ಬಂದೈತೆ
ಹ್ಞೂ ಹ್ಞೂ
ಅದು.
ಜಿಯೋ. ಹ್ಞೂ
ಬಟ್ ನಿಂಗೆ ತೆಗಿಯೋಕ್ಕಾಯ್ತಿರಲ್ಲ ಫಸ್ಟು.
ಹ್ಞೂ ಎಲ್ಲ ನೈಸ್ ಇದೆ ಇವಾಗ ಮಣ್ಣು.
ಬಟ್ ಕೈಲೇ ಕೈಲೇ ನೋಡಿ ಎಷ್ಟಿದೆ ಬೇರೆ ನೋಡಿದೆಲ್ಲ.
ಹ್ಞೂ
ಇದು ಕೊಕ್ಕನೆ, ಇದು ದೊಡ್ಡದ ಸಿಗಲ್ಲ ಅಷ್ಟೇ.
ಇದು ಕೋಕೋ, ಇದು ಇದು ಕೋಕೋನೆಲ್ಲ ದೊಡ್ಡ ಕೋಕಾ. ಓಕೆ, ಇದು ಮೆಣಸು.
ಇದು ನಿಂಬೆ,
ಇದು ಮೆಣಸು ಯಾವುದು? ಇದು ಪನ್ನೀರ್ ಒನ್ನು, ಪನ್ನೀರ್ ಒನ್ನು.
ಪನ್ನೀರ್ ಒಂದು
ಚೆಂಡು ಹೂವಿನ ಸಸಿ, ಪರಂಗಿ.
ಚೆಂಡು ಹೂವು ಹಾಕಿದ್ರೆ ಚೆಂಡು ಹೂವನ್ನ ತೋಟದಲ್ಲಿ ಹಾಕಬೇಕು ಜಾಸ್ತಿ.
ಹಾಂ, ಏನು ಏನು ಪರ್ಪಸ್?
ಅದನ್ನ ಹೆಂಗೆ ಮಾಡ್ತೀವಿ ನಾವೇನು ಜಾಸ್ತಿ ತಿಂತಲ್ಲ, ಬಂದವ್ರು ತಿಂತಾರೆ.
ಹ್ಞೂ ಸೀಬೆ ಎಲ್ಲ ಹಣ್ಣಾಗ್ಬಿಟ್ಟೈತೆ.
ಮತ್ತು ನಾವು ಇದು ಅಕ್ಕಿ ಪಕ್ಷಿ ಬಿಟ್ಬಿಡ್ತೀವಿ.
ಹಾಂ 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 ಸೂಪರ್, ಹಣ್ಣಾಗ್ಬಿಟ್ಟಿದೆ ಅಲ್ಲಿ.
ಕಮ್ಮಿ ಆಗಿದೆ ಇದನ್ನ ಜಾಸ್ತಿ ನಾವು ಫಸ್ಟು ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಅಕ್ಕಿ ಪಕ್ಷಿ ಬಿಟ್ಬಿಡ್ತೀವಿ.
ಹ್ಞೂ.